ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಬಳಿ ಬರುತ್ತಿರುವ ಆಶೀರ್ವಾದಗಳ ಮೇಲೆ ನಿನ್ನ ಹೆಸರಿದೆ. ಯಶಸ್ಸಿನ, ಆರೋಗ್ಯದ, ಐಶ್ವರ್ಯದ, ಸುಖ ಸಂತೋಷದ ಆಶೀರ್ವಾದಗಳು ನಿನ್ನದೇ ಆಗಿವೆ. ಒಂದು ಸಮಯದಲ್ಲಿ ಒಂದು ವಿಷಯಕ್ಕೆ ಮಾತ್ರವೇ ನಿನ್ನ ಪೂರ್ಣ ಗಮನವನ್ನು ನೀಡಿದರೆ ನಿನಗೆ ಬೇಕಾದ ತೃಪ್ತಿ, ಸಂತೋಷ ಮತ್ತು ಸಂಪೂರ್ಣತೆ ನಿನಗೆ ಸಿಗುತ್ತದೆ. ಹಲವಾರು ವಿಷಯಗಳಿಗೆ ನಿನ್ನ ಗಮನವನ್ನು ನೀಡಿದರೆ ಪರಿಪೂರ್ಣತೆಯ ಭಾವನೆ ಎಲ್ಲಿರುತ್ತದೆ? ನಿನ್ನಿಂದಾದಷ್ಟು ಮಾಡು, ಸಂತೋಷವಾಗಿ ಮಾಡು. ಶಾಂತಿ ಇದ್ದರೆ ನಿನ್ನ ಸಾಮರ್ಥ್ಯಕ್ಕೆ ಶಕ್ತಿ ಹೆಚ್ಚಾಗುತ್ತದೆ. ನಿನ್ನ ಸಾಮರ್ಥ್ಯವಾಗಿ ನಾನಿದ್ದೇನೆ. ನಿನ್ನ ಮನಸ್ಸಿನ ಶಾಂತಿಯಾಗಿ ನಾನಿದ್ದೇನೆ. ತನ್ನ ಜೀವನವನ್ನು ಉತ್ತಮಗೊಳಿಸುವ ಲಕ್ಷ್ಯವಿದ್ದರೆ ತನ್ನ ಮೇಲೆ ಮಾತ್ರವೇ ಗಮನವಿರುತ್ತದೆ. ಅಲ್ಲೇ ನಿನ್ನ ಯಶಸ್ಸು ಆರಂಭವಾಗುತ್ತದೆ. ಬೇರೆಯವರ ಕಥೆಯನ್ನು ಬಿಡು. ನನ್ನ ಮಗುವೆ, ಎಲ್ಲರೊಡನೆ ಸ್ನೇಹದಿಂದ ವರ್ತಿಸು. ನೀನು ಜನರ ವ್ಯಕ್ತಿಯಾಗಿರು. ನಿನ್ನಲ್ಲಿ ಸ್ನೇಹವನ್ನು ಕಾಣುವವರು ತಮ್ಮ ಸಂತೋಷವನ್ನು ನಿನ್ನ ಜೊತೆಯೂ ಹಂಚಿಕೊಳ್ಳುತ್ತಾರೆ. ನಿನಗೆ ಒಳ್ಳೆಯದೇ ಆಗುತ್ತದೆ. ನನ್ನ ಮೇಲೆ ನಂಬಿಕೆ ಇರಲಿ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.